ಶ್ರೀ ಮಲ್ಲಿಕಾರ್ಜುನ ದೇವಾಲಯ, ಮೂಕನಪಲ್ಲಿ, ತಾಲೂಕ್ ಸೇಡಂ, ಜಿಲ್ಲಾ ಕಲಬುರಗಿ. ಜಾತ್ರಾ ಮಹೋತ್ಸವ. ಸದ್ಭಕ್ತರೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಮಲ್ಲಿಕಾರ್ಜುನ ದೇವಾಲಯದ ಜಾತ್ರಾ ಮಹೋತ್ಸವವು ಮಾರ್ಗಶಿರ ಶುಕ್ಲಪಕ್ಷ 6 ಶನಿವಾರ ದಿನಾಂಕ 7/12/2024ರಂದು ಜರುಗುವುದು. ಕಾರ್ಯಕ್ರಮದ ವಿವರಗಳು ಈ ರೀತಿ ಇರುತ್ತವೆ. ಮುಂಜಾನೆ 8 ಗಂಟೆಗೆ ಕಳಶಾರೋಹಣ ಗಂಗಸ್ಥಳ, 9 ಗಂಟೆಗೆ ನಂದಿಕೋಲು ಪ್ರತಿಷ್ಠಾಪನೆ, ನಂತರ 11 ಗಂಟೆಗೆ ಸರಪಳಿ ಕಡಿಯುವುದು, ಸಾಯಂಕಾಲ 4 ಗಂಟೆಗೆ ಸರಿಯಾಗಿ ನಂದಿಕೋಲು ಮೆರವಣಿಗೆ, ಕುಂಭ ಮೆರವಣಿಗೆ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದವರೆಗೆ ಜರುಗುವುದು. ನಂತರ ಪೂಜೆ ಹಾಗೂ ಸಾಯಂಕಾಲ ಭಜನಾ ಕಾರ್ಯಕ್ರಮ ಜರುಗುವುದು. ಮುಂಜಾನೆ 11 ಗಂಟೆಗೆ ಪ್ರಸಾದದ ವ್ಯವಸ್ಥೆ ಇದೆ. ಜಾತ್ರೆಗೆ ಬಂದ ಸದ್ಭಕ್ತರು ಶ್ರೀ ಮಲ್ಲಿಕಾರ್ಜುನ ದೇವರ ಪ್ರಸಾದ ಸ್ವೀಕರಿಸಬೇಕೆಂದು ವಿನಂತಿ. ಗ್ರಾಮದ ಹನುಮಂತ ದೇವರ ಸನ್ನಿಧಿಯಲ್ಲಿ ಕೈಕುಸ್ತಿ ಪಂದ್ಯಾವಳಿ ವ್ಯವಸ್ಥಿತವಾಗಿ ಜರುಗುವುದು. ಭಜನಾ ಕಾರ್ಯಕ್ರಮ ರಾತ್ರಿ 10ಕ್ಕೆ ಇಲ್ಲಿ ಭಜನಾ ಕಾರ್ಯಕ್ರಮ ಜರುಗುವುದು. ತದನಂತರ ಕೈಕುಸ್ತಿ ಕಾರ್ಯಕ್ರಮ ಪ್ರಾರಂಭವಾಗುವುದು. ಕೈಕುಸ್ತಿ ಕಾರ್ಯಕ್ರಮದಲ್ಲಿ ಮೊದಲಿಗೆ ಮೂರು ಜನರನ್ನು ಸೋಲಿಸಿದವರಿಗೆ ಒಂದು ತೆಂಗಿನಕಾಯಿ, ಐದು ಜನರನ್ನು ಸೋಲಿಸಿದವರಿಗೆ 50 ಗ್ರಾಂ ಬೆಳ್ಳಿ ಕಡಗ ಹಾಗೂ 501 ರೂಪಾಯಿ ಬಹುಮಾನವಾಗಿ ಕೊಡಲಾಗುವುದು. ಶ್ರೀ ಶ್ರೀನಿವಾಸ್ ಕಸೋಜಿ ಇವರಿಂದ. ಸ್ಥಳ ಶ್ರೀ ಮಲ್ಲಿಕಾರ್ಜುನ ದೇವಾಲಯ, ಮೂಕನಪಲ್ಲಿ. ಈ ಒಂದು ಮಹಾ ಮಲ್ಲಿಕಾರ್ಜುನ ಜಾತ್ರೆಗೆ ತಾವೆಲ್ಲರೂ ಆಗಮಿಸಿ ಭಗವಂತನ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ. ಸರ್ವರಿಗೂ ಆದರದ ಸ್ವಾಗತ. ಸ್ವಾಗತ ಕೋರುವವರು ಮೂಕನಪಲ್ಲಿ ಗ್ರಾಮದ ಸಕಲ ಸದ್ಭಕ್ತರು. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಆ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಳ್ಳತಕ್ಕದ್ದು. ಈ ಜಾತ್ರೆಗೆ ತೆಲಂಗಾಣ ಹಾಗೂ ಕರ್ನಾಟಕ ಕೈಕುಸ್ತಿ ವೀರಾದಿ ವೀರರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳೊಂದಿಗೆ ನಮಸ್ಕಾರ.